Hi hello, welcome back to Vani Abhiruchi YouTube channel. ನಾನು ವನಿತಾ. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಇವತ್ತು ನಾನು ರೆಸ್ಟೋರೆಂಟ್ ಸ್ಟೈಲಲ್ಲಿ ಒಂದು ತಂದೂರಿ ಚಿಕನ್ ಮಾಡಿದ್ದೀನಿ. ಹೇಗೆ ಮಾಡಿದ್ದೀನಿ ಅಂತ ನೀವು ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ ನೋಡ್ಕೋಬೇಕು, ನಿಮಗೆ ಗೊತ್ತಾಗುತ್ತೆ. ಇದು ಸಿಂಪಲಾಗಿ ಮಾಡಿದ್ದೀನಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರೋರು ಲೈಕ್ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ ಎಷ್ಟು ನೀಟಾಗಿ ಮತ್ತು ಎಷ್ಟು ಕ್ಲೀನಾಗಿ ಬಂದಿದೆ ಅಂತ, ಹೇಗೆ ಮಾಡೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಚಿಕನ್ ತೊಗೊಂಡಿದ್ದೀನಿ. ಇದು ಲೆಗ್ ಪೀಸ್ಗಳು. ನೋಡಿ, ಒಂದು ಕೆ ಜಿ ಅಷ್ಟಿದೆ ಸುಮಾರು. ಇದನ್ನು ತೊಗೊಂಡು ನಾನು ಕ್ಲೀನಾಗಿ ತೊಳೆದು ಅರಿಶಿನ ಹಾಕ್ಕೊಂಡು ತೊಳೆದಿದ್ದೀನಿ, ಸ್ವಲ್ಪ ಸ್ಮೆಲ್ಲೆಲ್ಲ ಹೋಗಲಿ ಅಂತ. ಇದು ನೋಡಿ, ಒಂದು ಸ್ಪೂನ್ ಸಹಾಯದಿಂದ ಈ ಥರ ಚುಚ್ಚಬೇಕಿದು. ಇದು ಯಾಕೆ ಚುಚ್ಚೋದು ಅಂದರೆ, ಇದಕ್ಕೆ ಉಪ್ಪು ಖಾರ ಎಲ್ಲ ನಾವು ಹಾಕಬೇಕಾದ್ರೆ ಒಳಗಡೆ ಸೇರಿಕೊಳ್ಳುತ್ತೆ ಅಂತ. ದಪ್ಪ ಇರುತ್ತಲ್ವ, ಸೊ ಹಾಗಾಗಿ ಉಪ್ಪು ಖಾರ ಹಿಡಿಬೇಕು ಅಂದರೆ ನಾವು ಈ ಥರ ಚುಚ್ಚಬೇಕಾಗುತ್ತೆ. ಅದಕ್ಕೆ ಒಂದು ಸೂಜಿ ಸಹಾಯದಿಂದ ಕೂಡ ನೀವು ಚುಚ್ಚಿ, ಇಲ್ಲಾಂದರೆ ಒಂದು ಈ ಥರ ಸ್ಪೂನ್ ಇದ್ದರೆ ಇದರಲ್ಲೂ ಕೂಡ ನೀವು ಮಾಡ್ಕೋಬೋದು. ನೋಡಿ, ಹೀಗೆ ಕ್ಲೀನಾಗಿ ಈ ಥರ ಆಗುತ್ತೆ. ಅವಾಗ ಅದಕ್ಕೆ ನಾವು ಮ್ಯಾರಿನೇಟ್ ಮಾಡ್ತೀವಲ್ಲ, ಅವಾಗೆಲ್ಲ ಕ್ಲೀನಾಗಿ ಅದಕ್ಕೆ ಸೇರಿಕೊಳ್ಳುತ್ತೆ, ಉಪ್ಪು ಖಾರ ಹಿಡಿಯುತ್ತೆ. ನೋಡಿ, ಹೀಗೆ ನಾವು ಇದನ್ನು ಫ್ರಿಜ್ಜಲ್ಲಿ ನಾವು ಇಟ್ಟರೆ ಬೇಗ ಆಗುತ್ತೆ. ನೋಡಿ, ನಾವು ಉಪ್ಪು ಖಾರ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಇಡಬೇಕು. ನಾನು ಯಾವ ಥರ ಅಂತ ನಾನು ಹೇಳ್ತಾ ಹೋಗ್ತೀನಿ. ನೋಡಿ, ಇದಕ್ಕೆ ನಾನು ಫಸ್ಟ್ ಏನೇನು ತೊಗೊಂಡಿದ್ದೀನಿ ಅಂತ, ಮೊಸರು ತೊಗೊಂಡಿದ್ದೀನಿ ಒಂದು ಬೌಲು. ಇದು ನಿಂಬೆಹಣ್ಣಿನ ರಸ ಒಂದು ಅರ್ಧ ಅಷ್ಟು ಬೇಕಾಗುತ್ತೆ. ಅರಿಶಿನ, ಖಾರ ಪುಡಿ, ಸಾಂಬಾರು ಪುಡಿ, ಹಾಗೆಯೇ ಜೀರಿಗೆ ಮತ್ತು ಮೆಣಸು, ಸೋಂಪು ಕಾಳಿದು ನೋಡಿ ಸ್ವಲ್ಪ ಒಂದು ಅಷ್ಟೇ ಬೇಕು, ಜೀರಿಗೆ ಅಷ್ಟೇ ಬೇಕಾಗುತ್ತೆ. ಶುಂಠಿ ಮತ್ತು ಬೆಳ್ಳುಳ್ಳಿ, ಶುಂಠಿ ಎರಡು ಇಂಚ್ ಅಷ್ಟು ಬೇಕಾಗುತ್ತೆ, ಬೆಳ್ಳುಳ್ಳಿ ಒಂದು ಎರಡರಿಂದ ಮೂರು ಬೇಕಾಗುತ್ತೆ. ಒಂದು ಕೆ ಜಿಗಿಂತ ಒಂದು ಸ್ವಲ್ಪ ಜಾಸ್ತಿ ಇರೋದ್ರಿಂದ ಬೇಕಾಗುತ್ತೆ ಅಷ್ಟು. ಸೊ ಇವಾಗ ನಾನು ಹೇಗೆ ಮಾಡೋದು ಅಂತ ತೋರಿಸ್ತಾ ಹೋಗ್ತೀನಿ. ಓಕೆ, ಈಗ ನಾವು ಮಿಕ್ಸಿನಲ್ಲಿ ಪೌಡ್ರು ಮಾಡ್ಕೊಳ್ಳೋಣ. ಜೀರಿಗೆ ಒಂದು ಸ್ಪೂನು, ಹಾಗೆ ಮೆಣಸು, ಸೋಂಪು ಕಾಳು ಇದೆಲ್ಲ ಪೌಡ್ರು ಮಾಡ್ಕೊಳ್ಳೋಣ. ನೋಡಿ, ನೀರು ಹಾಕೋಬೇಡಿ, ಹಾಗೆಯೇ ಡ್ರೈ ಆಗಿ ಮಾಡ್ಕೊಳ್ಳಿ. ಇದು ಆಗಿದೆ. ಸ್ವಲ್ಪ ತರಿ ತರಿ ಇದ್ರೂ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಹಾಗೆಯೇ ಶುಂಠಿ ಬೆಳ್ಳುಳ್ಳಿ ಕೂಡ ಪೇಸ್ಟ್ ಮಾಡ್ಕೊಳ್ಳಿ. ಇದು ಕೂಡ ತರಿ ತರಿ ಇದ್ದರೆ ಪರವಾಗಿಲ್ಲ, ಚೆನ್ನಾಗಾಗುತ್ತೆ. ಇದು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಪದಾರ್ಥಗಳು ಇವಾಗ ಹಾಕ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಮೊಸರು ಹಾಕ್ಕೊತಾ ಇದ್ದೀನಿ. ಒಂದು ಬೌಲಷ್ಟು ನಾನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಖಾರ ಪುಡಿ ಮತ್ತು ಧನಿಯಾ ಪೌಡ್ರು ನಿಮಗೆ ಟೇಸ್ಟಿಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಇವಾಗ ನಾನು ನಿಂಬೆಹಣ್ಣು ಅರ್ಧದಷ್ಟು ಹಾಕಿ ಹಾಕಿದ್ದೀನಿ. ಹಾಗೆಯೇ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟೇ ಇದಕ್ಕೆ ಬೇಕಾಗಿರೋ ಪದಾರ್ಥಗಳು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆಯೇ ಈ ಟೈಮಲ್ಲಿ ನೀವು ಟೇಸ್ಟ್ ನೋಡ್ಕೊಳ್ಳಿ, ಚೆನ್ನಾಗಿದೆ ಸರ್, ಉಪ್ಪು ಖಾರ ಸರಿ ಇದೆಯಾ ಅಂತ. ಆಮೇಲೆ ಇವಾಗ ನಾವು ಲೆಗ್ ಪೀಸ್ ತೊಗೊಂಡು ಮ್ಯಾರಿನೇಟ್ ಮಾಡೋಣ. ಅಂದರೆ ಕ್ಲೀನಾಗಿ ಎಲ್ಲ ಹಚ್ಚೋಣ, ಕ್ಲೀನಾಗಿ ಹಚ್ಚಬೇಕು ಇದನ್ನು. ನೋಡಿ, ಸ್ವಲ್ಪ ನಾನು ಸ್ಕಿನ್ನು ಕೂಡ ಇದರಲ್ಲಿದೆ, ಸ್ಕಿನ್ ಔಟ್ ಮಾಡಿಸಿರಲಿಲ್ಲ, ಅವನು ಮಾಡಲಿಲ್ಲ ನಮಗೆ ಮಾರ್ಕೆಟಲ್ಲಿ. ಹಾಗಾಗಿ ಸ್ಕಿನ್ ಕೂಡ ಇದ್ದರೆ ತುಂಬ ಟೇಸ್ಟಾಗಿ ಕೂಡ ಬರುತ್ತೆ ಅದು.
ನೋಡಿ, ಈ ಥರ ಕ್ಲೀನಾಗಿ ಹಚ್ಚಿಬಿಟ್ಟು ನಾವು ಫ್ರಿಜ್ಜಲ್ಲಿ ಇಡಬೇಕು. ಫ್ರಿಜ್ಜಲ್ಲಿ ಇಟ್ಟರೆ ಒಂದು ಐದು ನಿಮಿಷ ಸಾಕು, ಇಲ್ಲ ಹಾಗೆ ಇಡ್ತೀವಿ ಅಂದರೆ ಒಂದು ಹತ್ತು ಹದಿನೈದು ನಿಮಿಷ ಬೇಕಾಗುತ್ತೆ. ನೀವು ಫ್ರಿಜ್ಜಲ್ಲಿ ಇಟ್ಕೊಳ್ಳಿ, ಬೇಗ ಆಗುತ್ತೆ. ನೋಡಿ, ನಾನು ಇವಾಗ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ, ಸೊ ಅದು ಬೇಗ ಆಗುತ್ತೆ ಐದು ನಿಮಿಷದಲ್ಲಿ. ನಾವು ಈಗ ಸ್ಟವ್ ಆನ್ ಮಾಡಿಕೊಂಡು ಒಂದು ನಾನ್ ಸ್ಟಿಕ್ಕೇ ಆಗಬೇಕು ಇದಕ್ಕೆ, ನಾನ್ ಸ್ಟಿಕ್ ತವಾನೇ ತೊಗೋಬೇಡಿ ತೊಗೋಬೇಕಾಗುತ್ತೆ. ನೋಡಿ, ನಾನು ತೊಗೊಂಡಿದ್ದೀನಿ. ಫಸ್ಟು ಅದಕ್ಕೆ ತುಪ್ಪ ಹಾಕ್ಕೋಬೇಕು. ನೀವು ತುಪ್ಪನೇ ಹಾಕ್ಕೊಂಡ್ರೆ ಟೇಸ್ಟ್ ಬರೋದು. ತುಪ್ಪ ಹಾಕ್ಕೊಂಡು ಅದು ತುಪ್ಪ ಬಿಸಿ ಆದಮೇಲೆ ಈ ಥರ ನಾವೇನು ಚಿಕನ್ ಮ್ಯಾರಿನೇಟ್ ಮಾಡಿಟ್ಟಿರ್ತೀವಲ್ಲ ಅದನ್ನು ಫ್ರಿಜ್ಜಿಂದ ತೆಗೆದು ಒಂದೊಂದಾಗೆ ಹಾಕ್ಕೊತ ಹೋಗಬೇಕು. ಅದಕ್ಕೆ ಕ್ಲೀನಾಗಿ ಜಾಗ ಇರಬೇಕು, ಎಲ್ಲ ಜಾಸ್ತಿ ಹಾಕಿ ಎಲ್ಲ ಒಂದೇ ಸಲ ಮಾಡಬೇಡಿ. ನೋಡಿ, ಕ್ಲೀನಾಗಿ ಅದು ನೀರು ಬಿಟ್ಕೊಳ್ಳುತ್ತೆ. ಇವಾಗ ಸುಮಾರು ಇದು ಟೈಮ್ ತೊಗೊಳುತ್ತೆ, ಒಂದು ಹದಿನೈದು ಇಪ್ಪತ್ತು ನಿಮಿಷದ ಮೇಲೆ ಟೈಮ್ ತೊಗೊಳುತ್ತೆ. ಯಾಕೆಂದರೆ ಲೆಗ್ ಪೀಸ್ಗಳು ದಪ್ಪ ಇರುತ್ತೆ. ಕ್ಲೀನಾಗಿ ಸಣ್ಣ ಉರಿಲೇ ಬೇಯಬೇಕು, ಸುಟ್ಟು ಹೋಗುತ್ತೆ. ಸುಟ್ಟು ಹೋಗ್ದಂಗೆ ನೋಡಿಕೊಂಡು ಸ್ವಲ್ಪ ನೀರು ಮಧ್ಯೆ ಮಧ್ಯೆ ಹಾಕ್ಕೊಳ್ಳಿ. ನಾನು ಹಾಕ್ಕೊಂಡಿದ್ದೆ. ನೋಡಿ, ಈ ಥರ ಆಗುತ್ತೆ. ನೋಡಿ, ಸ್ವಲ್ಪ ಬೆಂದಿದೆ ಇವಾಗ. ಇನ್ನೂ ಒಂದು ಐದು ನಿಮಿಷ ಆಗುತ್ತೆ. ನಾನು ಇನ್ನು ಸ್ವಲ್ಪ ಇತ್ತಲ್ವ, ಅದು ಇನ್ನೊಂದು ತವದಲ್ಲಿ ನಮ್ಮ ನಮ್ಮ ರಿಲೇಟಿವ್ಸ್, ಅದೇ ನಮ್ಮ ನಾದಿನಿ ಬಂದಿದ್ದರು, ತಮ್ಮನ್ನ ಮಿಸಸ್ಸು, ಅವ್ರು ಆ ಕಡೆ ಕೂಡ ಅವ್ರು ಮಾಡ್ತಾಯಿದ್ದಾರೆ. ಇದು ಅವ್ರದ್ದೇ ರೆಸಿಪಿ ಇದು. ಸೊ ಹಾಗಾಗಿ ಅವ್ರು ಬಂದಿದ್ರಲ್ವ, ಅವ್ರ ಕೈಲೇ ಮಾಡಿಸ್ತಾ ಇದ್ದೀನಿ ಹೇಗೆ ಮಾಡೋದು ಅಂತ. ನೋಡಿ, ಚೆನ್ನಾಗಿ ಬಂದಿದೆ, ತುಂಬ ಸಿಂಪಲ್ಲಾಗಿ ಬಂದಿದೆ. ನೀವು ರೆಸ್ಟೋರೆಂಟಲ್ಲಿ ಹೇಗೆ ಮಾಡ್ತಾರೆ ಅದೇ ಥರ ಇದೆ. ನೀವು ಎಲ್ಲರಿಗೂ ಇಷ್ಟ ಆಗುತ್ತೆ. ನೀವು ಮಾಡ್ಕೊಳ್ಳಿ. ಮಾಡಿಕೊಂಡು ನೀವು ಹೇಗೆ ಬಂದಿದೆ ಅನ್ನೋದನ್ನು ನನ್ನ ಕಮೆಂಟಲ್ಲಿ ನನಗೆ ತಿಳಿಸಿ ಅಂತ ನಾನು ಅಂದ್ಕೊತೀನಿ. ನೋಡಿ, ಇದು ಎಷ್ಟು ಫ್ರೈ ಆಗುತ್ತೆ, ಡ್ರೈ ಆಗುತ್ತೆ ಅದು ಅಷ್ಟು ಒಳ್ಳೆಯದು. ತುಪ್ಪ ಹಾಕ್ಕೊಳ್ಳೇಬೇಕು, ತುಪ್ಪದಲ್ಲೇ ಆಗಬೇಕು, ಜಾಸ್ತಿ ಆಯಿಲ್ ಹಾಕ್ಕೊಳ್ಳೋಕೆ ಹೋಗಬೇಡಿ. ನೋಡಿ, ಈ ಥರ ಡ್ರೈ ಆಗಿ ಎಲ್ಲ ಸುಟ್ಟು ಥರ ಆಗಬೇಕು. ಇನ್ನೊಂದು ವಿಚಾರ ಅಂದರೆ, ನಿಮಗೆ ಸ್ಮೋಕಿ ಸ್ಮೆಲ್ ಬೇಕು ಅಂದರೆ ಒಂದು ಇಜ್ಜಲು ಅಂದರೆ ಆ ಥರ ಒಂದು ಇರುತ್ತಲ್ಲ, ಅದನ್ನು ತೊಗೊಂಡು ಅದರೊಳಗೆ ಇಟ್ಬಿಟ್ಟು ತುಪ್ಪ ಹಾಕಿ ಅದ್ರದ್ದು ಒಂದು ಸ್ಮೋಕ್ ಹೊಗೆ ಅದರೊಳಗೆ ಬಂದರೆ, ಒಂದು ಬೌಲಲ್ಲಿ ಇಟ್ಟು ಹೊಗೆ ಹಾಕಿ ಬಂದರೆ ಸ್ಮೆಲ್ಲು, ಸ್ಮೋಕಿ ಸ್ಮೆಲ್ ಬರುತ್ತೆ. ಅದು ಕೂಡ ಕೆಲವ್ರು ಲೈಕ್ ಮಾಡ್ತಾರೆ. ಸೊ ನಾನು ಅದು ಮಾಡೋಕ್ಕಾಗಿಲ್ಲ, ಯಾಕೆಂದರೆ ನನಗೆ ಇಜ್ಜಲು ಸಿಕ್ಕಲಿಲ್ಲ. ಸೊ ಹಾಗಾಗಿ ತುಪ್ಪದ್ದು ಘಮ ಘಮ ಅಂತ ಬರುತ್ತೆ ಸ್ಮೋಕಿ. ನೀವು ನಿಮಗೆ ಸಿಕ್ಕಿದರೆ ಅದು ಹಾಗೆ ಮಾಡ್ಕೊಳ್ಳಿ. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಮತ್ತು ಟೇಸ್ಟಿಯಾಗಿ ಕೂಡ ಬಂದಿದೆ. ಈ ನಾನು ಮಾಡಿರೋ ಈ ರೆಸಿಪಿ ತಂದೂರಿ ಚಿಕನ್ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ನೋಡಿ, ತುಂಬ ಚೆನ್ನಾಗಿದೆ, ಚೆನ್ನಾಗಿ ಕೂಡ ಬೆಂದಿದೆ. ಅಂದರೆ ಸ್ವಲ್ಪ ಬೇಯೋದು ಸ್ವಲ್ಪ ಪ್ರೊಸೀಜರ್ ಲೇಟ್ ಆಗುತ್ತೆ, ಒಂದು ಇಪ್ಪತ್ತು ನಿಮಿಷದ ಮೇಲೆ ಬೇಕಾಗುತ್ತೆ ನೋಡಿ. ಹಾಗಾಗಿ ನೀವು ಕೂಡ ಮಾಡ್ಕೊಳ್ಳಿ. ಮಾಡಿಕೊಂಡು ನಿಮ್ಗೆ ಇಷ್ಟ ಆದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಹೊಸ ನೆಕ್ಸ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಇದನ್ನು ಶೇರ್ ಮಾಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ನೋಡಿ, ನೆಕ್ಸ್ಟು ಎಪಿಸೋಡ್ನಲ್ಲಿ ನಾನು ನಿಮ್ಮನ್ನು ಮೀಟ್ ಮಾಡ್ತೀನಿ. Okay, thank you, bye.